ಉದ್ಯಮ ಸ್ಥಾಪನೆಗೆ ಒತ್ತು ನೀಡಿ ಎಂದು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಜಗದೀಶ್ ಶೆಟ್ಟರ್ ತಿಳಿಸಿದ್ದಾರೆ. ಕುಶಾಲನಗರದ ಕೈಗಾರಿಕಾ ಬಡಾವಣೆಯಲ್ಲಿ ಖಾಸಗಿ ಸಹಭಾಗಿತ್ವದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಟೂ ಪಾಯಿಂಟ್ ಫೈವ್ ಮೆಗಾವ್ಯಾಟ್ ಸಾಮರ್ಥ್ಯದ ವಿದ್ಯುತ್ ಉತ್ಪಾದನೆಯ ಘಟಕವನ್ನು ಉದ್ಘಾಟಿಸಿ ಮಾತನಾಡಿದರು.
ಟೂರಿಸ್ಟ್ ಸ್ಪಾಟ್ನಲ್ಲಿ ಒಂದು ಅವತ್ತಿನ ಸರ್ಕಾರಕ್ಕೆ ಅವರು ಒಂದು ವಿಚಾರ ಮಾಡಬೇಕಾಗಿದೆ. ಮತ್ತು ಈ ರೀತಿಯಾದಂಥ ಪರ್ಯಾಯವಾದಂಥ ಮಾರ್ಗಗಳ ಬಗ್ಗೆ ವಿದ್ಯುತ್ ಉತ್ಪಾದನೆ ಇರ್ಬೋದು. ಈಗ ನಾವು ವೆಹಿಕಲ್ಗಳಿಗೆ ಉಪಯೋಗ ಮಾಡುವಂಥ ಪೆಟ್ರೋಲು ಮತ್ತು ಡೀಸೆಲ್ ಬಗ್ಗೆ ಪರ್ಯಾಯವಾದಂಥದ್ದು ಎಥೆನಾಲ್ ಹೆಚ್ಚು ಉಪಯೋಗ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಚಿಂತನೆ ನಡೆದಿತ್ತು. ಮತ್ತು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಇವತ್ತು ಎಥೆನಾಲ್ಗೆ ಸಬ್ಸಿಡಿ ಕೊಡುವಂಥದ್ದು ಮತ್ತು ಹೆಚ್ಚು ಅದಕ್ಕೆ ಯೂಸ್ ಮಾಡಲಿಕ್ಕೆ ಅನುಕೂಲತೆ ಮಾಡುವಂಥದ್ದಕ್ಕೆ ಪ್ರಯತ್ನ ನಡೀತಾ ಇರೋದು ನಾವು ನೋಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಈ ಪರ್ಯಾಯವಾದಂಥ ಇಂಧನ ಮಾರ್ಗಗಳಿಲ್ಲ, ರಿನ್ಯೂಯಬಲ್ ಎನರ್ಜಿ, ಇದಕ್ಕೆ ಹೆಚ್ಚು ಆದ್ಯತೆ ಕೊಡಬೇಕು ಅನ್ನುವಂಥದ್ದಕ್ಕೆ ನಾವು ಹೆಚ್ಚು ಒತ್ತು ಕೊಡಬೇಕು. ಅದಕ್ಕೆ ಇದೊಂದು ಮಾದರಿ ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಮತ್ತು ಈ ರೀತಿ ಇವತ್ತು ಮಡಿಕೇರಿ ನಮ್ಮ ಕರ್ನಾಟಕದಲ್ಲಿ ಹಿಲ್ ಪ್ಲೇಸ್.
ನಂತರ ಮಡಿಕೇರಿ ಶಾಸಕ ಡಾಕ್ಟರ್ ಮಂತರಗೌಡ ಮಾತನಾಡಿ, ಜಿಲ್ಲೆಯಲ್ಲಿ ಉದ್ಯಮ ಸ್ಥಾಪನೆಗೆ ಎಲ್ಲ ರೀತಿಯ ನೆರವು ಸಹಕಾರ ನೀಡಲಾಗುತ್ತೆ. ಅದೇ ರೀತಿ ಕೈಗಾರಿಕೋದ್ಯಮಿಗಳು ಸ್ಥಳೀಯ ಯುವಕರಿಗೆ ಉದ್ಯೋಗ ನೀಡಿ ಪ್ರೋತ್ಸಾಹಿಸಬೇಕೆಂದು ಇದೇ ಸಂದರ್ಭ ತಿಳಿಸಿದರು.
ಕಂಪನಿಯ ಮಾಲೀಕರಾದಂಥ ವಿಠಲ್ ಸರ್ ಅವರೇ, ಈ ಪ್ರಾಜೆಕ್ಟಿನ ಉಸ್ತುವಾರಿ ಬ್ರೈನ್ ಚೈಲ್ಡ್ ಅಂತ ಆಗಲೇ ಹೇಳಿದ್ರು ಮಹೇಂದ್ರ ಸರ್ ಅವರೇ, ವೇದಿಕೆ ಮುಂದೆ ಕೂತಿರ್ತಂಥ ಎಲ್ಲ ನಮ್ಮ ಈ ಕೊಡಗಿನಲ್ಲಿ ವಿಶೇಷವಾಗಿ ನೀವು ಹೇಳ್ದಂಗೆ ಕಾಫಿಯಿಂದಂಥ ಬೈ ಪ್ರಾಡಕ್ಟ್ಸ್ ಇರ್ಬೋದು, ವೇಸ್ಟ್ ಇರ್ಬೋದು, ಅದನ್ನ ಒಂದು ಒಳ್ಳೆ ರೀತಿಲಿ ನೀವು ಉಪಯೋಗ ಮಾಡಿಕೊಂಡು ನಮಗೆ ಪವರ್ ಜನ್ರೇಷನ್ ಅಂತ ಹೇಳ್ತಾ ಇದ್ದೀರಾ ಸರ್. ನಮ್ಮ ಮಾಜಿ ಮುಖ್ಯಮಂತ್ರಿಯವರಿಗೆ ಕಳೆದು ನಿಮಗೆ ಗೊತ್ತಿರೋಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೆಂಟನೇ ಹತ್ತೊಂಬತ್ತನೇ ಇಸ್ವಿಲಿ ಫ್ಲಡ್ಡಿಂಗ್ ಆಗುತ್ತೆ ನಮ್ಮ ಜಿಲ್ಲೆಯಲ್ಲಿ. ಅಂದರೆ ಜಿ ಅಂದರೆ ಅರವತ್ತು ಎಪ್ಪತ್ತು ವರ್ಷದಿಂದಂಥ ಮಳೆ ಆ ಎರಡು ವರ್ಷದಲ್ಲಿ ಕಾಣಿದೆ. ಕಾರಣ ಏನು ಅಂತಂದ್ರೆ ಕ್ಲೈಮೇಟ್ ಚೇಂಜ್ ಅಂತ ನನ್ನ ಅಭಿಪ್ರಾಯ. ಕ್ಲೈಮೇಟ್.
ಈ ಸಂದರ್ಭ ಘಟಕದ ಮಾಲೀಕ ವಿಠಲ ಗಂಗಾಪುತ್ರ, ಉದ್ಯಮಿಗಳಾದ ಮಹೇಂದ್ರ ನಾಗಪ್ಪ, ಶಿಲ್ಪಾ ಜಗದೀಶ್ ಶೆಟ್ಟರ್ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.